ನಮಸ್ಕಾರ. ತಂದೆ ತಾಯಿ ಆಸ್ತಿ ನಮಗೆ ಬೇಡ, ನಮ್ಮ ಅಣ್ಣ ಚೆನ್ನಾಗಿರಲಿ, ನಮ್ಮ ತಮ್ಮ ಚೆನ್ನಾಗಿರಲಿ, ನನ್ನ ತವರು ಮನೆ ಚೆನ್ನಾಗಿರಲಿ ಅಂತ ಹೇಳುವ ಹೆಣ್ಣು ಮಕ್ಕಳ ರಾಶಿ ನಕ್ಷತ್ರ ಯಾವ್ಯಾವು ಗೊತ್ತಾ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು ತವ್ರ ಮನೆನ ತುಂಬ ಇಷ್ಟಪಡ್ತಾರೆ. ಅಫ್ಕೋರ್ಸ್ ಪ್ರತಿ ಒಂದು ಹೆಣ್ಣಿಗೂ ತನ್ನ ತವ್ರ ಮನೆ ಅಂತಂದರೆ ಜೀವ. ಅಣ್ಣ ತಮ್ಮ, ಅಕ್ಕ ತಂಗಿಗಳು, ತಂದೆ ತಾಯಿ ಅಂತಂದರೆ ಜೀವ ಇದ್ದೇ ಇರುತ್ತೆ. ತವರು ಮನೆ ಚೆನ್ನಾಗಿರಲಿ ಅಂತ ಪ್ರತಿ ಒಂದು ಹೆಣ್ಣು ಇಷ್ಟಪಡ್ತಾಳೆ, ಅದು ತಪ್ಪೇನಿಲ್ಲ. ಏಕೆಂದರೆ ಆ ತವರು ಮನೆ ಒಡನಾಟ, ತವರು ಮನೆಯಲ್ಲಿ ಹುಟ್ಟಿ ಬೆಳೆದು ಗಂಡನ ಮನೆಗೆ ಹೋಗಿ ಹೋದರೂ ತವರು ಮನೆ ನೆನಪುಗಳು, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ನಡುವೆ ಬೆಳೆದು ಬಂದ ದಾರಿನ ಯಾವತ್ತೂ ಹೆಣ್ಮಕ್ಳು ಮರೆಯಲ್ಲ, ತುಂಬ ಇಷ್ಟ. ಬಟ್ ಆದರೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು ತಂದೆ ತಾಯಿ ಆಸ್ತಿ ನಮಗೆ ಬೇಡ, ನನ್ನ ತವ್ರ ಮನೆ ಚೆನ್ನಾಗಿರಲಿ, ನಮ್ಮಣ್ಣ ತಮ್ಮಗಳೆಲ್ಲ ಚೆನ್ನಾಗಿರಲಿ, ಅವರೆಲ್ಲ ಚೆನ್ನಾಗಿ ಏಳ್ಗೆ ಅಭಿವೃದ್ಧಿ ಆಗಲಿ ಅಂತ ಬಯಸುವ ಹೆಣ್ಣು ಮಕ್ಕಳ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ ಅಂತಂದರೆ, ಈ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದ ಹೆಣ್ಮಕ್ಳು, ಮೇಷರಾಶಿ ಭರಣಿ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ತುಲಾ ರಾಶಿ ಚಿತ್ತಾ ನಕ್ಷತ್ರ, ಧನಸ್ಸು ರಾಶಿ ಉತ್ತರಾಷಾಢ, ಮೇಷರಾಶಿ ಕೃತಿಕಾ ನಕ್ಷತ್ರ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ಮಕರ ರಾಶಿ ಧನಿಷ್ಠ ನಕ್ಷತ್ರದ ಹೆಣ್ಣುಮಕ್ಕಳು ನೂರಕ್ಕೆ thirty to forty percent of the peoples, ನೂರಕ್ಕೆ thirty percent forty percent of the peoples ಈ ರಾಶಿ ನಕ್ಷತ್ರದಲ್ಲಿ ಹೆಣ್ಮಕ್ಳು ಇದ್ದರೆ ಖಂಡಿತವಾಗ್ಲೂ ತವರು ಮನೆ ಆಸ್ತಿ ನಮಗೆ ಬೇಡ, ನನ್ನ ಅಣ್ಣ ಚೆನ್ನಾಗಿರಲಿ, ನನ್ನ ತಮ್ಮ ಚೆನ್ನಾಗಿರಲಿ, ನನ್ನ ತವ್ರ ಮನೆ ಏಳಿಗೆ ಅಭಿವೃದ್ಧಿ ಆಗಲಿ, ಅವರಿಗೆ ತುಂಬ ಕಷ್ಟ ಇದೆ, ನಾವು ಯಾಕೆ ಕೇಳಬೇಕು, ಅವ್ರು ಚೆನ್ನಾಗಿದ್ದಾರೆ ತಾನೇ, ಅವ್ರು ಚೆನ್ನಾಗಿರಲಿ, ಹ್ಞೂ ನನ್ನ ಗಂಡನ ಮನೆಯೇ ನನಗೆ ಆಸ್ತಿ ಸಾಕು, ತವ್ರ ಮನೆದು ಏನು ಬೇಡ ಅಂತ ಬಯಸಲ್ಲ. ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳು. ಖಂಡಿತವಾಗ್ಲೂ ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳು ನೀವಾಗಿದ್ದರೆ ಖಂಡಿತವಾಗ್ಲೂ ನೂರಕ್ಕೆ thirty percent forty percent of the peoples ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು ವಿಡಿಯೋ ಲೈಕ್ ಮಾಡೇ ಮಾಡ್ತೀರಾ. ಅರ್ಥ ಆಯ್ತಾ? ಏಕೆಂದರೆ ಈ ಒಂದೊಂದು ರಾಶಿ ಒಂದೊಂದು ನಕ್ಷತ್ರ ಆ ಒಂದು ಕ್ಯಾರೆಕ್ಟರಿಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಗುಣಗಳು ಆ ರೀತಿ ಇರುತ್ತೆ. ಅವ್ರು ಹಂಗೇ ಬಂದಿರ್ತಾರೆ. ತನ್ನ ಆಸೆ ಆಕಾಂಕ್ಷೆಗಳು ಏನೇ ಒಂದು ಇದ್ದರೂ ಮನಸ್ಸಲ್ಲೇ ಇಟ್ಕೊಂಡು, ತನ್ನ ನೋವುಗಳೆಲ್ಲ ಮನಸ್ಸಲ್ಲೇ ಅದುಮಿಟ್ಕೊಂಡು ಎಲ್ಲರ ಮುಂದೆ ಖುಷಿ ಖುಷಿ ಖುಷಿಯಿಂದ ನಕ್ಕಂತ ಏನೂ ತೋರಿಸ್ಕೊಳಲ್ಲ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು. ಇವರು ಮನಸ್ಸಿನಲ್ಲಿ ಬೆಟ್ಟದಷ್ಟು ನೋವುಗಳಿರುತ್ತೆ, ಬೆಟ್ಟದಷ್ಟು ಕೊರಗು ಇರುತ್ತೆ. ಬೇಡ, ನಮ್ಮ ನೋವು ನಮ್ಮ ಸಂಕಟ ತವ್ರ ಮನೆಗೆ ಯಾಕೆ ಹೇಳ್ಕೊಬೇಕು, ಅಣ್ಣ ತಮ್ಮಗಳಿಗೆ ಯಾಕೆ ತೊಂದರೆ ಕೊಡಬೇಕು ಅಂತ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು ಮನಸ್ಸಲ್ಲೇ ನೋವುಗಳು ಅನುಭವಿಸ್ತಿರ್ತಾರೆ. ತವ್ರ ಮನೆ ಚೆನ್ನಾಗಿರಲಿ, ನನ್ನ ಅಣ್ಣ ತಮ್ಮಗಳೆಲ್ಲ ಚೆನ್ನಾಗಿರಲಿ, ನನ್ನ ತಂದೆ ತಾಯಿ ಆಸ್ತಿ ಬೇಡ ನನಗೆ, ಇರೋವಷ್ಟು ದಿನ ಗಂಡನ ಮನೆಗೆ ನಾನು ಚೆನ್ನಾಗಿರ್ತೀನಿ ಅಂತ ಹೇಳುವ ಹೆಣ್ಣು ಮಕ್ಕಳ ಏಕೈಕ ರಾಶಿ ನಕ್ಷತ್ರ ಅಂದರೂ ತಪ್ಪೇನಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ ಬಿಟ್ಟಿದ್ದೀನಿ, ಭಾಳ ಯೂಸ್ಫುಲ್ ಇನ್ಫಾರ್ಮೇಷನ್ಸ್ ವಿಡಿಯೋ. ಪ್ರತಿ ವಿಡಿಯೋನು ಕುತ್ಕೊಂಡು ನೋಡಿ, ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ. ಕಾಮನ್ ಸೆನ್ಸ್ ಇಟ್ಕೊಳ್ಳಿ, ಸಿಕ್ಸ್ತು ಸೆನ್ಸ್ ಆಪ್ರೇಟ್ ಮಾಡಿ, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಳ್ಳಿ, ಜೀವನದಲ್ಲಿ ಎಕ್ಸಲೆಂಟಾಗಿರ್ತೀರ. ತಾಳ್ಮೆ, ಸಮಾಧಾನ ಇವೆರಡು ಲೈಫಲ್ಲಿ ಭಾಳ ಮುಖ್ಯ. ಜೊತೆಗೆ ಆರೋಗ್ಯ, ದುಡ್ಡು ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದಲ್ಲಿ ಮಾತ್ರ. ನಮಸ್ಕಾರ.